ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ ಗುರಿ ತೋರೋ ಗುರುವಾಗಿ ವರ ನೀನು ಎಂದೆಂದು ಕರುಣಾಳು ಬಾ ಬಂದು, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ.
ಕೊಡಗಿನ ಚಿತ್ರಶಿಲ್ಪ ಕಲಾವಿದ ಶ್ರೀ ಬಿ.ಕೆ. ಗಣೇಶ್ ರೈ ರವರ ಶಿಲ್ಪಕಲಾ ವೃತ್ತಿ ಜೀವನದ 50ನೇ ವರ್ಷ ಸುವರ್ಣ ಮಹೋತ್ಸವಕ್ಕೆ Kalanagara Samskrutika Vedike MADIKERI ಇವರಿಂದ ಸಮರ್ಪಿಸಲಾದ ಹೆಜ್ಜೆ ಗುರುತುಗಳು ಕಲಾದರ್ಪಣ ಅಭಿನಂದನಾ ಗ್ರಂಥ ಸಮರ್ಪಣೆ. ಭವ್ಯ ಭಾರತದ ಸುಂದರ ಕರ್ನಾಟಕದ ಪ್ರಕೃತಿಯ ಮಡಿಲಿನಲ್ಲಿರುವ ಕೊಡಗಿನ ಚಿತ್ರಶಿಲ್ಪ ಕಲಾವಿದ ಶ್ರೀ ಬಿ.ಕೆ. ಗಣೇಶ್ ರೈ ರವರು ಮಡಿಕೇರಿ ಮ್ಯಾನ್ಸ್ ಕಾಂಪೌಂಡ್ ಬಳಿ ಇರುವ ಕಲಾನಗರದ ಶ್ರೀ ಕಾವೇರಿ ಕೃಪದ ನಿವಾಸಿಯಾಗಿದ್ದಾರೆ. ಶ್ರೀ ಬಿ.ಎಸ್. ಕೃಷ್ಣಪ್ಪ ರೈ ಮತ್ತು ದಂಪತಿಗಳ ಮಗನಾಗಿ ಜನಿಸಿದ್ದು, ತಮ್ಮ ವಿದ್ಯಾಭ್ಯಾಸವನ್ನು ಮಡಿಕೇರಿಯ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಪದವಿ ಪೂರ್ವ ಕಾಲೇಜಿನಲ್ಲಿ ವಾಣಿಜ್ಯಶಾಸ್ತ್ರ ಹಾಗೂ ನಂತರದ ವಿದ್ಯಾಭ್ಯಾಸ ಮೈಸೂರಿನ Chamarajendra Technical Institute Kalaniketana School of Arts ಹಾಗೂ ಮಂಗಳೂರಿನ ಮಹಲಾಸ ಸ್ಕೂಲ್ ಆಫ್ ಆರ್ಟ್ಸ್ನಲ್ಲಿ ಚಿತ್ರಕಲೆ, ಶಿಲ್ಪಕಲೆ, ಫೋಟೋಗ್ರಫಿ ಡಿಪ್ಲೊಮೊ ಪದವಿಯನ್ನು ಪಡೆದಿದ್ದಾರೆ. ತಮ್ಮ ಶಿಲ್ಪಕಲಾ ವೃತ್ತಿಜೀವನ 1974ರಲ್ಲಿ ಪ್ರಾರಂಭಿಸಿರುವ ತಮ್ಮ ಪ್ರಥಮ ಕಲಾಕೃತಿ ನಿರ್ಮಾಣ ಮಡಿಕೇರಿ ಕಿರಿಯ ಮಹಾವಿದ್ಯಾಲಯದ ಮಹಾದ್ವಾರದಲ್ಲಿ ಪುಷ್ಪಾಂಜಲಿ ಆನೆ ಮತ್ತು ಸಿಂಹದ ಉಬ್ಬುಶಿಲ್ಪ ರಚನೆಯಲ್ಲಿ ಸಹ ಕಲಾವಿದನಾಗಿ ಪ್ರಾರಂಭಿಸಿರುವುದಾಗಿದೆ. ಭವ್ಯ ಶಿಲ್ಪಕೃತಿಯನ್ನು ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪನವರು ಉದ್ಘಾಟಿಸಿದ್ದರು. ಅದೇ ಸಂದರ್ಭದಲ್ಲಿ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪನವರಿಂದ ಗಣೇಶ್ ರೈಯವರು ಪ್ರಥಮ ಸನ್ಮಾನವನ್ನು ಸಹ ಪಡೆದಿದ್ದರು. ಸನ್ಮಾನಕ್ಕೂ ಇದೀಗ 50 ವರ್ಷ ತುಂಬಿದೆ. ವಿರಾಜಪೇಟೆ ಸೈಂಟ್ ಆನ್ಸ್ ಸಂಯುಕ್ತ ಪ್ರೌಢಶಾಲೆಯಲ್ಲಿ ಚಿತ್ರಕಲಾ ಅಧ್ಯಾಪಕರಾಗಿ 2 ದಶಕಗಳ ಕಾಲ ಸೇವೆ ಸಲ್ಲಿಸಿ ಸ್ವಯಂ ನಿವೃತ್ತಿಯನ್ನು ಪಡೆದಿದ್ದರು.
ಮಡಿಕೇರಿ ವಿದ್ಯುಚ್ಛಕ್ತಿ ಮಂಡಳಿಗೆ ಕೊಡಗಿನಲ್ಲಿ ಅತಿ ದೊಡ್ಡದಾದ ಗಣಪತಿ ವಿಗ್ರಹವನ್ನು 1979ರಲ್ಲಿ ವಿಗ್ರಹವನ್ನು ಪ್ರಾರಂಭಿಸಿ 2 ದಶಕಗಳಲ್ಲಿ ಮಡಿಕೇರಿ ದಸರಾ ಉತ್ಸವಕ್ಕೆ ಶ್ರೀ ಕಂಚಿ ಕಾಮಾಕ್ಷಿ, ಕೋಟೆ ಮಾರಿಯಮ್ಮ, ಕುಂದ್ರುಮೊಟ್ಟೆ ಚೌಟಿ ಮಾರಿಯಮ್ಮ, ಕೋಟೆ ಗಣಪತಿ, ದೇಚೂರು ಶ್ರೀ ರಾಮ ಮಂದಿರ ಹಾಗೂ ಪೇಟೆ ಶ್ರೀ ರಾಮ ಮಂದಿರಕ್ಕೆ ಹಲವಾರು ದೇವತಾ ಮೂರ್ತಿಗಳನ್ನು ವಿವಿಧ ಅಳತೆ ಹಾಗೂ ವಿವಿಧ ಭಂಗಿಗಳಲ್ಲಿ ಪೇಪರ್ ಪಲ್ಪ್ನಲ್ಲಿ ರಚಿಸಿಕೊಟ್ಟಿರುವ ನಮ್ಮ ಕಲಾನಗರದ ಹೆಮ್ಮೆಯ ಗೌರವಾನ್ವಿತ ಹಿರಿಯ ಕಲಾವಿದರಾಗಿದ್ದಾರೆ. ಕೊಡಗಿನಲ್ಲೇ ಪ್ರಥಮ ಬಾರಿಗೆ ವರ್ಣರಂಜಿತವಾಗಿ ಶಿವಕಾಶಿಯಲ್ಲಿ ಮುದ್ರಣ ಮಾಡಿಸಿ ಕೊಡಗಿನಲ್ಲಿ ಪ್ರಥಮ ಬಾರಿಗೆ ವರ್ಣ ಚಿತ್ರಪಟ ಬಿಡುಗಡೆ ಮಾಡಿಸಿರುವ ಕೀರ್ತಿ ಗಣೇಶ್ ರೈಯವರಿಗೆ ಸಲ್ಲುತ್ತದೆ. ಶ್ರೀ ಕಾವೇರಿ ಮಾತೆಯ ಫ್ರೇಮಿಂಗ್ ಚಿತ್ರಪಟ, greetings card, picture card, tourist brochure, Kodagu panorama, Kaveri ಪುರಾಣ ಚಿತ್ರಕಥಾ ಪುಸ್ತಕ ಇತ್ಯಾದಿಗಳ ಲೋಕಾರ್ಪಣೆಯಾಗಿದೆ. ಶ್ರೀ ಕಾವೇರಿ ಮಾತೆಯ ಚಿತ್ರಪಟವನ್ನು ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪನವರು ಉದ್ಘಾಟನೆ ಮಾಡಿದ್ದರು. ಮಡಿಕೇರಿ ಕಾವೇರಿ ಕಲಾಕ್ಷೇತ್ರದ ಎದುರುಬದಿಯಲ್ಲಿ ಎದುರುಬದಿ ಹಾಗೂ ಹಿಂಬದಿಯಲ್ಲಿಯೂ ಸಹ ಮುಖವನ್ನು ಹೊಂದಿರುವ ಪೂರ್ಣ ರೂಪವಿರುವ ಕಾವೇರಿ ಶಿಲ್ಪಮಾತೆಯ ಶಿಲ್ಪ ಗಣೇಶ್ ರೈಯವರ ಮಾಸ್ಟರ್ ಪೀಸ್ ಶಿಲ್ಪವಾಗಿದೆ. Bharat Scout and Guides Virajpet taluk ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿರುವ ಗಣೇಶ್ ರೈಯವರು ಕೊಡಗು ಕಲಾ ಪರಿಷತ್ನ ಅಧ್ಯಕ್ಷರಾಗಿ, ಕೊಡಗು ಜಿಲ್ಲಾ ಚಿತ್ರಕಲಾ ಅಧ್ಯಾಪಕರ ಸಂಘದ ಅಧ್ಯಕ್ಷರಾಗಿ, ಕೊಡಗು ಲೇಖಕ ಕಲಾವಿದರ ಬಳಗದ ಸ್ಥಾಪಕ ಸದಸ್ಯರಾಗಿ, ವಿರಾಜಪೇಟೆ ತರಂಗ ಸಾಂಸ್ಕೃತಿಕ ವೇದಿಕೆಯ ಸ್ಥಾಪಕ ಸದಸ್ಯರಾಗಿ, ಚಿತ್ರಕಲಾ ಪರಿಷತ್ ಬೆಂಗಳೂರು ಇದರ ಸದಸ್ಯರಾಗಿ, ಪ್ರಸ್ತುತ ಮಂಗಳೂರು ಅಮೃತ ಪ್ರಕಾಶದ ಉಪಸಂಪಾದಕರಾಗಿ, ಉದಯವಾಣಿ ದೇಶಿಸ್ವರದ ಅಂಕಣಗಾರರಾಗಿ, ಶಾರ್ಜಾ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿ, ದುಬೈಯಲ್ಲಿರುವ ಕರ್ನಾಟಕ ಪರ ಕನ್ನಡ ಮತ್ತು ಸಂಘಟನೆಗಳ ಕ್ರಿಯಾತ್ಮಕ ಕಲಾ ನಿರ್ದೇಶಕರಾಗಿ, ಕರ್ನಾಟಕ ಪ್ರೆಸ್ ಕ್ಲಬ್ನ ಗಲ್ಫ್ ವಿಭಾಗದ ಉಪಾಧ್ಯಕ್ಷರಾಗಿ, ಕರ್ನಾಟಕ ಸರ್ಕಾರದ ಅಧೀನದಲ್ಲಿರುವ ಕರ್ನಾಟಕ ಅನಿವಾಸಿ ಭಾರತೀಯ ಸಮಿತಿ ಗಲ್ಫ್ ರಾಷ್ಟ್ರದ UAE ಘಟಕದ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ತಮ್ಮ ವೃತ್ತಿ ಜೀವನದಲ್ಲಿ ಸಾಧನೆ ಮಾಡುವ ಉದ್ದೇಶವನ್ನು ಇಟ್ಟುಕೊಂಡು ವಿದೇಶಕ್ಕೆ ತೆರಳಿರುವ ಗಣೇಶ್ ರೈಯವರು ಕಂಪ್ಯೂಟರ್ ಗ್ರಾಫಿಕ್ಸ್ನಲ್ಲಿ ಪರಿಣಿತಿಯನ್ನು ಪಡೆದಿದ್ದು, ದುಬೈಯಲ್ಲಿ ಡಾಕ್ಟರ್ BR ಶೆಟ್ಟಿಯವರ Gulf Public Relations and Advertising ಜಾಹೀರಾತು ಸಂಸ್ಥೆಯಲ್ಲಿ ಕ್ರಿಯಾತ್ಮಕ ಕಲಾ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ತಮ್ಮ ಹಸ್ತ ಕೌಶಲ್ಯದಿಂದ ಹಲವಾರು ಸಂಘ ಸಂಸ್ಥೆಗಳಿಗೆ ಅತ್ಯಂತ ಸುಂದರವಾದ ಲಾಂಛನಗಳನ್ನು ವಿನ್ಯಾಸ ಮಾಡಿದ್ದಾರೆ. ಸ್ಮರಣ ಸಂಚಿಕೆಗಳು ಹಲವಾರು ಗಣ್ಯಾತಿಗಣ್ಯರ ಸನ್ಮಾನ ಪತ್ರಗಳ ಸಾಹಿತ್ಯ ವಿನ್ಯಾಸಗಳಲ್ಲಿ ಮೂಡಿಸಿದ್ದಾರೆ.
2025 ಮಾರ್ಚ್ ತಿಂಗಳಿನಲ್ಲಿ ಡಿಜಿಟಲ್ ಗ್ರಾಫಿಕ್ಸ್ನಲ್ಲಿ ಶ್ರೀ ಕಾವೇರಿ ಮಾತೆಯ ಚಿತ್ರಪಟ ರಚಿಸಿ ಪವಿತ್ರ ತೀರ್ಥಕ್ಷೇತ್ರ ತಲಕಾವೇರಿಯಲ್ಲಿ ಬಿಡುಗಡೆ ಮಾಡಿದ್ದರು. ಇತ್ತೀಚೆಗೆ ಡಿಜಿಟಲ್ ಗ್ರಾಫಿಕ್ಸ್ನಲ್ಲಿ ಕಾವೇರಿ ಮಾತೆಯ ಪುರಾಣ ಚಿತ್ರಕಥಾ ಪುಸ್ತಕವನ್ನು ರಚಿಸಿ ಕನ್ನಡ, ಅರೆಭಾಷೆ, ಇಂಗ್ಲಿಷ್ ಮತ್ತು ತಮಿಳು 4 ಭಾಷೆಗಳಲ್ಲಿ ಬಿಡುಗಡೆ ಮಾಡಿದ್ದಾರೆ. ಪ್ರಸ್ತುತ ಗಣೇಶ್ ರೈಯವರ ಪರಿಕಲ್ಪನೆ ಮತ್ತು ಡಿಜಿಟಲ್ ಗ್ರಾಫಿಕ್ಸ್ ವಿನ್ಯಾಸದಲ್ಲಿ ಮಡಿಕೇರಿ ಶ್ರೀ ಓಂಕಾರೇಶ್ವರ ದೇವಾಲಯದ ಐತಿಹಾಸಿಕ ಕಥಾ, ಕೊಡಗಿನ ಪಾಡಿ ಇಗ್ಗುತಪ್ಪ ಮತ್ತು ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ಹುತಾತ್ಮ ಸುಳ್ಯದ ಕೆದಂಬಾಡಿ ರಾಮೇಗೌಡರ ಐತಿಹಾಸಿಕ ಕಥಾಚಿತ್ರ ಪುಸ್ತಕವು ಬಿಡುಗಡೆಯ ಹಂತದಲ್ಲಿದೆ. ನಮ್ಮ ಕಲಾನಗರದ ಕಾವೇರಿ ಕೃಪಾಮನೆಯ ಅಂಗಳದಲ್ಲಿ ನೂರಾರು ವಿಗ್ರಹಗಳನ್ನು ನಿರ್ಮಿಸುತ್ತಾ, ಕಲಾ ಪ್ರಕಟಣೆಗಳನ್ನು ವಿಶ್ವಮಟ್ಟದಲ್ಲಿ ಅನಾವರಣಗೊಳಿಸುತ್ತಾ, ಚಿತ್ರಶಿಲ್ಪ ಕಲಾವಿದರಾಗಿ, ಲೇಖಕ ಬರಹಗಾರರಾಗಿ, ಸ್ವತಃ ರಕ್ತದಾನಿಯಾಗಿ ರಕ್ತದಾನ ಶಿಬಿರಗಳನ್ನು ಸಂಘ ಸಂಸ್ಥೆಗಳ ಮೂಲಕ ಆಯೋಜಿಸಿಕೊಂಡು ಸಂಘಟನೆಯ ನಾಯಕರಾಗಿಯೂ ಬಹುಮುಖ ಪ್ರತಿಭೆಯ ಗಣೇಶ್ ರೈಯವರಿಗೆ ವಿವಿಧ ಸಂಘ ಸಂಸ್ಥೆಗಳು ಭಾರತ ಮತ್ತು ವಿದೇಶಗಳಲ್ಲಿ ದೊರೆತಿರುವ ಸನ್ಮಾನ ಗೌರವಗಳಲ್ಲಿ ಪ್ರಮುಖವಾದುದು. ಶಿಲ್ಪಕಲಾ ರತ್ನ, ಕರ್ನಾಟಕ ರಾಜ್ಯದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ, ಕೊಡಗು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ, ಕರುನಾಡ ಕಲಾಪೋಷಕ ಪ್ರಶಸ್ತಿ, ಆರ್ಯಭಟ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಮಡಿಕೇರಿ ದಸರಾದಲ್ಲಿ ಸನ್ಮಾನ, ವಿದೇಶದ ನೆಲದಲ್ಲಿ ಮಯೂರ ವಿಶ್ವಮಾನ್ಯ ಕನ್ನಡಿಗ ಅಂತಾರಾಷ್ಟ್ರೀಯ ಪ್ರಶಸ್ತಿ, ಶಿಲ್ಪಕಲಾ ರತ್ನ ಅಂತಾರಾಷ್ಟ್ರೀಯ ಪ್ರಶಸ್ತಿ, ವಿಶ್ವಮಾನ್ಯ ಕನ್ನಡಿಗ ಪ್ರಶಸ್ತಿ, ಡಾಕ್ಟರ್ ದಾರಾ ಬೇಂದ್ರೆ ಪ್ರಶಸ್ತಿ, ಕುವೆಂಪು ವಿಶ್ವಮಾನ್ಯ ಪ್ರಶಸ್ತಿ, ವಿಶ್ವಸಂಸ್ಥೆ ಹ್ಯೂಮನ್ ರೈಟ್ಸ್ ಸಂಸ್ಥೆಯಿಂದ ಗ್ಲೋಬಲ್ ಹ್ಯೂಮಿನಿಟಿ ಅವಾರ್ಡ್, ಇನ್ನೂ ಹಲವಾರು ಸಂಘ ಸಂಸ್ಥೆಗಳಿಂದ ಸನ್ಮಾನ ಗೌರವಗಳನ್ನು ಪಡೆದಿರುವ ನಮ್ಮ ಕೊಡಗಿನ ಚಿತ್ರಶಿಲ್ಪ ಕಲಾವಿದ BK Ganesh ರೈಯವರಿಗೆ ದುಬೈ ಸರ್ಕಾರ ಇವರ ಬಹುಮುಖ ಪ್ರತಿಭೆ ಹಾಗೂ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿದಿರುವ ಸಾಧನೆಗೆ ದುಬೈ ಸರ್ಕಾರದ Cultural Ministry Cultural Golden Visa ವಿಶೇಷ ಗೌರವ ಸನ್ಮಾನ ನೀಡಿದೆ. ಶ್ರೀ ಗಣೇಶ್ ರೈಯವರ ಕುಟುಂಬ ಶಾಶ್ವತವಾಗಿ ದುಬೈಯಲ್ಲಿ ಕುಟುಂಬ ಸಮೇತರಾಗಿ ನೆಲೆಸುವ ಅವಕಾಶವನ್ನು ಕಲ್ಪಿಸಿದೆ. 1980ರ ದಶಕದಲ್ಲಿ ಕಲಾನಗರದ ಕಾವೇರಿ ಕೃಪದ ಮನೆಯಂಗಳದಲ್ಲಿ
ಶ್ರೀ ಗಣೇಶ್ ರೈಯವರು ಪ್ರಾರಂಭಿಸಿದ ದೀಪಾವಳಿ ಆಚರಣೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳಿಗೆ ಪುಟ್ಟ ಪುಟ್ಟ ಮಂಟಪಗಳ ರಚನಾ ಸ್ಪರ್ಧೆ ಏರ್ಪಡಿಸಿ ಪ್ರಾರಂಭಿಸಿ ಇದೀಗ 4 ದಶಕಗಳ ನಂತರವೂ ಯಶಸ್ವಿಯಾಗಿ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರ್ತಾ ಇರುವಂತಹ ಈ ಸಂದರ್ಭದಲ್ಲಿ ನಮ್ಮ ಕಲಾನಗರದ ಎಲ್ಲ ನಾಗರಿಕ ಬಂಧುಗಳು, ಸಮಾರಂಭದಲ್ಲಿ ಆಗಮಿಸಿರುವ ಎಲ್ಲ ಗಣ್ಯಾತಿ ಗಣ್ಯರು, ಮಾಧ್ಯಮ ಪ್ರತಿನಿಧಿಗಳು ಹಾಗೂ ಸಮಸ್ತ ಕೊಡಗಿನ ಬಂಧು ಬಾಂಧವರ ಪರವಾಗಿ Kalanagara Samskrutika Vedike, Manns Compound ರಸ್ತೆ, ಮಡಿಕೇರಿ ಸಲಹಾ ಮತ್ತು ಕಾರ್ಯಕಾರಿ ಸಮಿತಿ, ಕೊಡಗಿನ ಚಿತ್ರಶಿಲ್ಪ.
ಕಲಾವಿದ ಶ್ರೀ ಬಿ.ಕೆ. ಗಣೇಶ್ ರೈ ಅವರಿಗೆ ಹುಟ್ಟೂರ ಸನ್ಮಾನವನ್ನು ಗೌರವಪೂರ್ವಕವಾಗಿ ನೀಡುತ್ತಾ ಚಿತ್ರಶಿಲ್ಪ ತಪಸ್ವಿ ಬಿರುದು ಪ್ರದಾನ ಹಾಗೂ 50 ವರ್ಷಗಳ ಹೆಜ್ಜೆ ಗುರುತುಗಳನ್ನು ದಾಖಲಿಸಿ ಕಲಾದರ್ಪಣ ಅಭಿನಂದನಾ ಗ್ರಂಥವನ್ನ ಗೌರವಪೂರ್ವಕವಾಗಿ ಸಮರ್ಪಣೆ ಮಾಡ್ತಾ ಇದೆ. ತಮ್ಮ ಧರ್ಮಪತ್ನಿ ಶ್ರೀಮತಿ ಮಂಜುಳಾ ಗಣೇಶ್ ರೈ, ಪುತ್ರ ಮೋನಿಶ್ ರೈ, ಶ್ರೀಮತಿ ವಿಜೀಶಾ ರೈ, ಪುತ್ರಿ ಐಶ್ವರ್ಯ ರೈ, ಶ್ರೀ ವರುಣ್ ಶೆಟ್ಟಿ ದಂಪತಿಗಳ ಜೊತೆಯಲ್ಲಿ ನೆಲೆಸಿರುವ ತಮಗೆ ಶ್ರೀ ದೇವರ ಅನುಗ್ರಹ ಸದಾ ಇರಲಿ ಎಂದು ಭಗವಂತನು ತಮಗೆ ಆರೋಗ್ಯ ಭಾಗ್ಯವನ್ನ ಸದಾ ಕರುಣಿಸಲಿ ಎಂದು ನಮ್ಮೆಲ್ಲರ ಹಾರೈಕೆ. ಸನ್ಮಾನವನ್ನ ಸ್ವೀಕರಿಸುತ್ತಿರುವಂತಹ ಶ್ರೀ ಬಿ.ಕೆ. ಗಣೇಶ್ ರೈ ಅವರಿಗೆ ಸರ್ವರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಸನ್ಮಾನಿಸಿದ ವೇದಿಕೆಯ ಗಣ್ಯರಿಗೂ ಕೂಡ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಸನ್ಮಾನಿತರಾಗಿರುವಂತಹ ಕಲಾವಿದ ಶ್ರೀ ಬಿ.ಕೆ. ಗಣೇಶ್ ರೈ ಅವರನ್ನ ಅವರ ಮನದಾಳದ ಮಾತಿಗಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ಹೃದಯ ತುಂಬಿ ಬಂದಿದೆ, ಮಾತು ಮೌನವಾಗ್ತಿದೆ. ಆತ್ಮೀಯ ಕಲಾನಗರದ ಬಂಧುಗಳೇ, ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಗಣ್ಯಾತಿ ಗಣ್ಯರೇ, ಇವತ್ತು ನನ್ನ ಜೀವನದ ಅತ್ಯಂತ ಅಮೂಲ್ಯ ಕ್ಷಣವಾಗಿದ್ದು ಐತಿಹಾಸಿಕ ದಾಖಲೆಯನ್ನು ನಿರ್ಮಿಸುವಂತ ಒಂದು ಸಂಗತಿಯಾಗಿದೆ. 1974ರಲ್ಲಿ ಮಡಿಕೇರಿ ಜೂನಿಯರ್ ಕಾಲೇಜಿನ ಮಹಾದ್ವಾರದ ಇಕ್ಕೆಲಗಳಲ್ಲಿ ಉಬ್ಬು ಶಿಲ್ಪಗಳಾದಂಥ ಆನೆ, ಪುಷ್ಪಾಂಜಲಿ ಮತ್ತು ಸಿಂಹದ ವಿಗ್ರಹಗಳನ್ನು ಮಾಡಿದ್ದಕ್ಕೆ ಅವತ್ತಿನ ದಿವಸ ನಾನು ಆ ಒಂದು ಕಲಾ ಕಾರ್ಯಕ್ಕೆ ಶ್ರೀಯುತ ಅಣ್ಣು ಹಿರಿಯ ಕಲಾವಿದರು ಅವರಿಗೆ ಸಹ ಕಲಾವಿದನಾಗಿ ನಾನು ಅಲ್ಲಿ ಕೆಲಸ ಮಾಡಿದ್ದೇನೆ. ಫೀಲ್ಡ್ ಮಾರ್ಷಲ್ KM ಕಾರ್ಯಪ್ಪನವರು ಅದನ್ನು ಉದ್ಘಾಟನೆ ಮಾಡಿದ್ರು. ಅದೇ ದಿವಸ ನನಗೆ ಸನ್ಮಾನವೂ ಕೂಡ ಮಾಡಿದ್ರು. 1974ರಲ್ಲಿ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪನವರಿಂದ ಪಡೆದ ಪ್ರಥಮ ಸನ್ಮಾನ. 50ನೇ ವರ್ಷದ ಇವತ್ತಿನ ಈ ಸುದಿನದಲ್ಲಿ ನಾನಿವತ್ತು ಪಡೆದಿರುವಂತ ಹುಟ್ಟೂರ ಸನ್ಮಾನ ಹಾಗೂ ಚಿತ್ರಶಿಲ್ಪ ಕಲಾ ತಪಸ್ವಿ ಬಿರುದು ಹಾಗೂ ನನ್ನ 50 ವರ್ಷಗಳ ಹೆಜ್ಜೆಯ ಗುರುತುಗಳನ್ನು ದಾಖಲಿಸಿದಂತ ಕಲಾದರ್ಪಣ ಒಂದು ಅಭಿನಂದನಾ ಗ್ರಂಥವನ್ನು ನಾನು ಗೌರವಪೂರ್ವಕವಾಗಿ ಸ್ವೀಕರಿಸಿದ್ದೇನೆ. ಬಹುಶಃ ನನ್ನ ಪರಿಚಯದಲ್ಲಿ ತುಂಬ ಸನ್ಮಾನಗಳು, ಪ್ರಶಸ್ತಿ ಪುರಸ್ಕಾರಗಳು, ಬಿರುದುಗಳನ್ನು ನೀವು ಕೇಳಿದ್ದೀರ. ಸುಮಾರು 250ಕ್ಕಿಂತಲೂ ಹೆಚ್ಚು ಸನ್ಮಾನ ಆಗಿರ್ಬೋದು. 20ಕ್ಕಿಂತ 30ಕ್ಕಿಂತ ಹೆಚ್ಚು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ಬಂದಿರ್ಬೋದು. ಎಲ್ಲವನ್ನು ಸೇರಿ ಒಂದು ಕಿರೀಟ ಮಾಡಿ ನನ್ನ ತಲೆಗಿಟ್ಟಿದ್ದಾರೆ. ಆದ್ರೆ ಇವತ್ತು ಆ ಕಿರೀಟಕ್ಕೆ ಒಂದು ನವಿಲಿನ ಗರಿಯನ್ನು ಸಿಕ್ಕಿಸಿರುವುದು Kalanagara Samskrutika Vedike. ಬಹುಶಃ ಇದು ನನ್ನ ಪೂರ್ವಜನ್ಮದ ಪುಣ್ಯದ ಫಲ ಅಂತ ನಾನು ತಿಳ್ಕೊಂಡಿದ್ದೇನೆ. 1962ರಲ್ಲಿ ಈ ವಿಭಾಗದಲ್ಲಿ ನಮಗೆ ಮನೆ ಕಟ್ಟಲಿಕ್ಕೆ ಸರ್ಕಾರದಿಂದ ಜಾಗ ಸಿಕ್ತು. 63, 64ರಲ್ಲಿ ನಾವು ಮನೆ ಕಟ್ಟಿದ್ದೇವೆ. ನಾವು ಮನೆ ಕಟ್ಟುವಾಗ ಕಾಡಿನ ಮಧ್ಯದಲ್ಲಿ ನಮ್ಮ ಮನೆ ಮತ್ತು ಕೆಳಗಡೆ ಕೊರ್ಪಾಳು ಅವ್ರದ್ದು ಎರಡೇ ಎರಡು ಮನೆ ಇದ್ದಿದ್ದು, ಇಲ್ಲಿ ಬೇರೆ ಯಾರಿಲ್ಲ, ಪೂರ್ತಿ ದೊಡ್ಡ ಕಾಡು. 65, 66 ನಂತರ 67, 70ರ ನಂತರ ಇಲ್ಲಿ ಮನೆಗಳು ಕಟ್ಟಲಿಕ್ಕೆ ಶುರುವಾಯಿತು. ಶ್ರೀಯುತ MC ನಾರಾಯಣವರು ಅಧ್ಯಕ್ಷರಾದಾಗ ಆದ ಸಂದರ್ಭದಲ್ಲಿ ಇಲ್ಲಿಗೆ ರಸ್ತೆ ಆಯಿತು. ನಂತರ ವಿದ್ಯುತ್ ದೀಪಗಳು ಬಂತು, ನಲ್ಲಿ ನೀರುಗಳು ಬಂತು. ಇವತ್ತು ಕಲಾ ನಗರವಾಗಿದೆ. ಕಲಾನಗರದಲ್ಲಿ 1980ರಲ್ಲಿ ನಾನು ಮಕ್ಕಳಿಗೋಸ್ಕರ ಒಂದು ಮಂಟಪ ಸ್ಪರ್ಧೆಯನ್ನು ಏರ್ಪಾಡು ಮಾಡಿದ್ದೆ. ಅಲ್ಲಿಂದ ನಂತರ ಅದು ನಡ್ಕೊಂಡು ಬರ್ತಾ ಇತ್ತು. ಆ ಮಕ್ಕಳ ಪುಟ್ಟ ಪುಟ್ಟ ಮಂಟಪ ಸ್ಪರ್ಧೆಗೆ ಬಹುಮಾನ ಕೊಟ್ಟು ಅವರಿಗೆ ಪ್ರಸಾದವನ್ನು ಹಂಚಿ ಅವರು ಮೆರವಣಿಗೆಯ ಮೂಲಕ ಇಲ್ಲಿ ಸಂಭ್ರಮಿಸ್ತಾ ಇದ್ರು. ಈ 4 ದಶಕಗಳಲ್ಲಿ ನಾನು ಕಂಡಂತ ಒಂದು ದೃಶ್ಯ ಏನಂತ ಹೇಳಿದ್ರೆ, ಆ ದಿನ 1980ರ ದಶಕದಲ್ಲಿ 85ರಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಯಾರು ಮಂಟಪ ಮಾಡ್ತಿದ್ರೋ ಆ ಪುಟ್ಟ ಪುಟ್ಟ ಮಕ್ಕಳೇ ಇವತ್ತು ದೊಡ್ಡವರಾಗಿ ಅವರಿಗೂ ಕೂಡ ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ. ಅವರು ಇವತ್ತು ಈ ಕಲಾನಗರದ ಒಂದು ಸಾರಥ್ಯವನ್ನು ವಹಿಸಿಕೊಂಡಿರೋದು ಮಹೇಶ್, ಡೈನಾಮಿಕ್ ಪರ್ಸನಾಲಿಟಿ, 24x7 ಅಂತ ಆಗ್ಲೇ ಹೇಳಿದ್ರು. ಹೌದು, ಅವರ ಒಂದು ತಂಡ ಇದೆ. ಆ ತಂಡಕ್ಕೆ ನಾನು ಇಟ್ಟ ಹೆಸರು ಬ್ಲ್ಯಾಕ್ ಕ್ಯಾಟ್ ಕಮಾಂಡೋಸ್. ನಮ್ಮ ಕಲಾನಗರದ ಇವರ ಕಾರ್ಯದಲ್ಲಿ ಅವರ ಒಂದು ಲಿಸ್ಟ್ ಇದೆ. ಆ ಲಿಸ್ಟ್ ನಲ್ಲಿ ಫಸ್ಟ್ ಬರುವಂತ ವಿಚಾರ ಏನಂತ ಹೇಳಿದ್ರೆ, ನಮ್ಮ ವಿಭಾಗದಲ್ಲಿ ಎಲ್ಲಿಯಾದ್ರೂ ಮರಣ ಸಂಭವಿಸಿದ್ರೆ ತಕ್ಷಣ ಅಲ್ಲಿಗೆ ಸಮಿತಿಯ ಸದಸ್ಯರು ಎಲ್ಲರೂ ಹೋಗ್ಬೇಕು, ಹೋಗಿ ಆ ಒಂದು ಕಾರ್ಯವನ್ನು ಮುಗಿಸಿ ಬರಬೇಕು. ಇದು ಇವರ ಲಿಸ್ಟ್ ಅಲ್ಲಿರುವ ಮೊದಲನೆಯ ಲೈನ್ ಅಲ್ಲಿರುವ ಇವರ ಕಾರ್ಯ. ಅದರ ನಂತರ ಬೇಕಾದಷ್ಟು ಇವರು ಸಮಾಜ ಸೇವೆಯನ್ನು ಮಾಡಿದ್ದಾರೆ. ಕೊರೋನಾದಂಥ ಸಂದರ್ಭದಲ್ಲಿ ಕೂಡ ಅವರ ಕೆಲಸವನ್ನು ಸರ್ಕಾರ ಕೂಡ ಮೆಚ್ಚಿಕೊಂಡಿದೆ. ಬಂಧುಗಳೇ, ಎಲ್ಲ ವಿಚಾರಗಳನ್ನು ಈಗಾಗಲೇ ಕಾರ್ಯಕ್ರಮ ನಿರೂಪಣೆ ಮಾಡಿರುವಂತ ಶ್ರೀಮತಿ ಪ್ರತಿಮಾ ರೈ ಅವರು ನಿಮ್ಮ ಮುಂದೆ ಇಟ್ಟಿದ್ರು. ಈ ಸಂದರ್ಭದಲ್ಲಿ ನಾನು ಕೆಲವು ಹೆಸರುಗಳನ್ನು ಇಲ್ಲಿ ನಾನು ನೆನೆಸ್ಕೊಳ್ಳೇಬೇಕಾಗ್ತದೆ. ಮೊದಲನೇದಾಗಿ ನನಗೆ ಜನ್ಮ ನೀಡಿದ ನನ್ನ ತಂದೆ ತಾಯಿಯರು, ನಂತರ ಕಲಾ ಗುರುಗಳಾಗಿದ್ದಂಥ PK ಅಣ್ಣು, ನಂತರ ಜೂನಿಯರ್ ಕಾಲೇಜಿನಲ್ಲಿ ಆ ಒಂದು ಶಿಲ್ಪ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಪಟ್ಟಮಾಡ PA ಅಯ್ಯಣ್ಣನವರು ಪ್ರಿನ್ಸಿಪಾಲ್ ಆಗಿದ್ರು. ಅವರಿಂದಲೇ ನಾನು ಮೈಸೂರಿಗೆ ಕಲಾಭ್ಯಾಸಕ್ಕೆ ಹೋಗಿದ್ದು. ನಂತರ ನಾನು ಕಲಾಭ್ಯಾಸ ಮುಗಿಸಿ ಬಂದಾಗ ನನಗೆ ಇಲ್ಲಿ ನನ್ನ ಕಲೆಗೆ ಫಸ್ಟ್ ನನಗೆ ಕೆಲಸ ಕೊಟ್ಟವರು ಯಾರು ಅಂತ ಹೇಳಿದ್ರೆ, ಇಲ್ಲಿ ವೆಂಕಟರಮಣ ಭಟ್ ಅಂತಿದ್ರು, CVSನವರು. ಅವರು ಅವರ ಒಂದು ಲಾಂಛನವನ್ನು ಮಾಡ್ಲಿಕ್ಕೆ ನನಗೆ ಕೊಟ್ಟರು. ಅಲ್ಲಿಂದ ಪ್ರಾರಂಭವಾಯಿತು. ಬಹುಶಃ ಸಂಪಾದನೆ ಮಾಡಿದ್ದು ಯಾವಾಗ ಅಂತ ಹೇಳಿದ್ರೆ, ಸಂಪಾದನೆ ಪ್ರಾರಂಭ ಆಗಿದ್ದು ನನ್ನ ಪರಮ ಪೂಜ್ಯ ಗುರುಗಳು, ನಮ್ಮ ನೆಚ್ಚಿನ teacher MP Gowramma teacher, Akkani teacher ಅವರ ಮನೆಯಲ್ಲಿ ಯಾವುದೋ ಒಂದು ಸಣ್ಣ ಕಲಾ ಕಾರ್ಯಕ್ಕೆ ನನ್ನನ್ನು ಕರೆದು ಮಾಡಿಸಿದ್ರು. ಅವತ್ತು ನನಗೆ ಕೊಟ್ಟ 5 ರೂಪಾಯಿ ಗೌರವ ಧನ ಇವತ್ತು ನನ್ನನ್ನು ಅಕ್ಷಯವನ್ನಾಗಿ ಮಾಡಿ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದೆ. ಅವರನ್ನ ನೆನೆಸ್ಕೊಳ್ಳೇಬೇಕು. ಅದೇ ರೀತಿ ನಾನು ಕೊಡಗಿನ ಎಲ್ಲ ಬೇರೆ ಬೇರೆ ಸಂಘ ಸಂಸ್ಥೆಯವರು ನನಗೆ ಸಹಾಯ ಹಸ್ತ ನೀಡಿದ್ದಾರೆ. ಮಡಿಕೇರಿ ದಸರಾದ ಮಂಟಪಗಳವರು ಕೂಡ ನನಗೆ ಸಪೋರ್ಟ್ ಮಾಡಿದ್ದಾರೆ. ನಂತರ ನಾನು ಗ್ರಾಫಿಕ್ನಲ್ಲಿ ಸಾಧನೆ ಮಾಡಲಿಕ್ಕೋಸ್ಕರ ವಿದೇಶಕ್ಕೆ ಹೋಗ್ಬೇಕಾಯ್ತು. ವಿದೇಶದಲ್ಲಿ ಡಾಕ್ಟರ್ BR Shetty ಅವರು ಅತ್ಯಂತ ದೊಡ್ಡ ಸಂಸ್ಥೆ ಅದು, 50ಕ್ಕಿಂತ ಹೆಚ್ಚು ಸಂಸ್ಥೆಗಳಿದೆ ಅವರದು. ಅದರಲ್ಲಿ ಅಡ್ವರ್ಟೈಸಿಂಗ್ ಡಿವಿಷನ್ಗೆ ನನ್ನ ಡಿವಿಷನ್ ಮ್ಯಾನೇಜರ್ ಆಗಿ ಮತ್ತು ಕ್ರಿಯಾತ್ಮಕ ಕಲಾ ನಿರ್ದೇಶಕನಾಗಿ ಆಯ್ಕೆ ಮಾಡಿದರು. ಅದರ ಫಲವೇ ಇವತ್ತು ನಾನು ವಿಶ್ವಮಟ್ಟದಲ್ಲಿ ಗುರುತಿಸಿಕೊಳ್ಳಲಿಕ್ಕಾಯಿತು. ಹಾಗೂ ನನಗೆ ಸಹಾಯ ಹಸ್ತ ನೀಡಿದ ಎಲ್ಲರನ್ನು ನೆನೆಸ್ಕೊಳ್ತೇನೆ. ನನ್ನನ್ನು ಪರಿಚಯ ಮಾಡಿದ್ದು ಶಕ್ತಿ ಗೋಪಾಲಕೃಷ್ಣರವರ ಮಗ ಜಿ ರಾಜೇಂದ್ರ ನನ್ನ ಸಹಪಾಠಿ. 1980ರ ದಶಕದಲ್ಲಿ ಶಕ್ತಿ ಪತ್ರಿಕೆಯಲ್ಲಿ ಪ್ರಪ್ರಥಮ ಬಾರಿಗೆ ನನ್ನನ್ನು ಪರಿಚಯ ಮಾಡಿದ್ದು, ಸಂದರ್ಶನ ಮಾಡಿ ಪ್ರಕಟ ಮಾಡಿದ್ದು. ಅದರ ನಂತರ ನೂರಾರು ಬೇರೆ ಬೇರೆ ಸಂದರ್ಶನಗಳಾಗಿದೆ, ಟಿವಿ ಎಲ್ಲ ಆಗಿದೆ. ಈ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರಿಗೂ, ನನ್ನ ಗುರು ಹಿರಿಯರಿಗೂ, ನಂತರ ನನಗೆ ಸಹಾಯ ಹಸ್ತ ನೀಡಿದ ನನ್ನ ಎಲ್ಲ ಹಿತೈಷಿಗಳಿಗೂ ಹಾಗೂ ಕಲಾನಗರದ ಈ ವಿಭಾಗದಲ್ಲಿ ಈ ಒಂದು ಉತ್ಸಾಹ ಮಾಡಿಕೊಂಡು ಬರ್ತಿರುವಂತಹ ಕಲಾನಗರ ಸಂಘಟನೆಯ ಸರ್ವ ಸದಸ್ಯರಿಗೂ ನನ್ನ ಗೌರವಪೂರ್ವಕವಾದ ಸಲ್ಯೂಟ್ ಅನ್ನು ನಾನು ಕೊಡ್ತಾ ಇದ್ದೇನೆ. ಬಂಧುಗಳೇ, ನನ್ನ ಈ ಜೀವನ ಯಾತ್ರೆಯಲ್ಲಿ ನನಗೆ ಚೈತನ್ಯ ಚಿಲುಮೆಯಾಗಿ ನಿಂತವರು ನನ್ನ ಮಡದಿ ಶ್ರೀಮತಿ ಮಂಜುಳಾ ಗಣೇಶ್ ರೈ, ನನ್ನ ಎರಡು ಮಕ್ಕಳು ಮೋನೀಶ್ ಗಣೇಶ್ ರೈ ಮತ್ತು ವಿಜೀಶಾ ದಂಪತಿಗಳು, ಐಶ್ವರ್ಯ ರೈ ಮತ್ತು ವರುಣ್ ದಂಪತಿಗಳು. ಇವರು ನನ್ನ ಲವಲವಿಕೆಯ ಸದಾ ಚೈತನ್ಯದ ಚಿಲುಮೆಗಳಾಗಿದ್ದಾರೆ. ಇವತ್ತು ನಿಮ್ಮ ಸಮ್ಮುಖದಲ್ಲಿ ಅತ್ಯಂತ ಗೌರವಪೂರ್ವಕವಾಗಿ ನಾನು ಇದನ್ನು ಸ್ವೀಕರಿಸಿದ್ದೇನೆ, ಅತ್ಯಂತ ತೃಪ್ತನಾಗಿದ್ದೇನೆ. ಜವಾಬ್ದಾರಿಯನ್ನು ಹೆಚ್ಚಿಸಿದೆ. ಎಲ್ಲಿಯವರೆಗೆ ನನ್ನ ಉಸಿರಿರ್ತದೋ ಅಲ್ಲಿವರೆಗೆ ನನ್ನ ಕಲಾ ಸೇವೆಯನ್ನು ನಾನು ಮಾಡ್ತಾ ಹೋಗ್ತಿರ್ತೇನೆ. ನಿಮ್ಮೆಲ್ಲರ ಅಭಿಮಾನ, ಪ್ರೀತಿ, ಗೌರವಕ್ಕೆ ನಾನು ಸದಾ ಚಿರಋಣಿಯಾಗಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಆರೋಗ್ಯದ ಮೇಲೆ ಇರಲಿ, ನಮ್ಮ ಕುಟುಂಬದ ಮೇಲೆ ಇರಲಿ, ಎಲ್ಲರ ಮೇಲೆ ಇರಲಿ. ಲೋಕ ಸಮಸ್ತ ಸುಖಿನೋ ಭವಂತು.